Guys, welcome back to my YouTube channel. ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ನಾಳಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮನೋಜ ಮನೆ ತಗೊಳ್ಳೋದಕ್ಕೆ ಅಂತ ಹೋಗಿ ಮೋಸ ಹೋಗಿದ್ದಾನೆ ಅಂತ ಮನೆಯಲ್ಲಿರೋರಿಗೆಲ್ಲ ಗೊತ್ತಾಗುತ್ತೆ. ಆಗ ರಂಗನಾಥ್ ಅವರು, ಅಲ್ಲ ಸರ್, ನಮಗೆ ಈ ಮನೇನ ಮಾರಿ ಹೋದ್ರಲ್ಲ, ಅವ್ರು ಯಾರು ಸರ್ ಅಂದಾಗ, ಅವನು ನಮ್ಮ ಮನೆಯಲ್ಲಿ ಬಾಡಿಗೆ ಅಂತ ಇದ್ದ ಸರ್ ಅಂತ ಮನೆ ಓನರ್ ಹೇಳ್ತಾರೆ. ಅವ್ರು ಹೇಳಿದ್ದನ್ನು ಕೇಳಿ ಶಾಂತಿ ಅಲ್ಲೇ ಕುಸ್ತು ಬೀಳ್ತಾಳೆ. ಅವನು 2 ತಿಂಗಳಿಂದ ಸರಿಯಾಗಿ ಬಾಡಿಗೆ ಕೊಟ್ಟಿರಲಿಲ್ಲ, ಅದು ಅಲ್ಲದೆ ನೀವು ಹೊಸ್ದಾಗಿ ಬಂದಿರೋದನ್ನು ಯಾರೋ ಹೇಳಿದರು, ಅದಕ್ಕೆ ಇಲ್ಲಿಗೆ ಬಂದೆ ಅಂತ ಓನರ್ ಹೇಳ್ತಾರೆ. ಆಗ ಶಾಂತಿ, ಅಯ್ಯೋ ಏನೋ ಮನೋಜ ಇದೆಲ್ಲ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಆಗ ರವಿ ಬಂದು, ಏ ಮನೋಜ, ಅವ್ರ ಬಗ್ಗೆ ಸರಿಯಾಗಿ ವಿಚಾರಿಸ್ದೆ ಇಲ್ವಾ ಅಂತ ಕೇಳ್ತಾನೆ. ಅಲ್ಲ, ಒಬ್ಬರು ಏನು ಎತ್ತ ಅಂತ ಅವ್ರ ಬಗ್ಗೆ ವಿಚಾರಿಸ್ದೆ ಬಂದು ಮನೆ ತಗೋತಿರಲ್ಲ, ಏನು ಹೇಳೋದು, ಮೊದಲು ನೀವೆಲ್ಲರೂ ಮನೆಯಿಂದ ಆಚೆ ಹೋಗಿ ಅಂತ ಓನರ್ ಹೇಳ್ತಾರೆ. ಆಗ ಸೂರ್ಯ, ಸರ್ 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 ಒಂದು ನಿಮಿಷ ಸರ್, ಏನು ನಡೀತಾ ಇದೆ ಅಂತ ನಮಗೆ ಇವಾಗಲೇ ಗೊತ್ತಾಗ್ತಾ ಇರೋದು. ನಿಮ್ಮ ಮನೆಯಲ್ಲಿ ಬಾಡಿಗೆ ಇದ್ದವನು ಇದನ್ನು ನನ್ನ ಮನೆ ಅಂತ ಹೇಳಿ ನಮಗೆ ಮಾರಿದ್ದಾನೆ ಅಲ್ವಾ ಸರ್ ಅಂತಾನೆ. ಆಗ ಮನೆ ಓನರ್ ಹೌದು ಅಂತಾನೆ. ಆಗ ರೋಹಿಣಿ ಅಳ್ತಾ, ಮನೋಜ್ ನಾವು ಮೋಸ ಹೋದ್ವಾ ಅಂತಾಳೆ. ಆಗ ಮನೋಜ್ ಹೌದು ರೋಹಿಣಿ ಅಂತಾನೆ. ಆಗ ರೋಹಿಣಿ ಆ ಶಾಕಿಗೆ ತಲೆ ಸುತ್ತಿ ಬೀಳ್ತಾಳೆ. ಆಗ ಮೀನಾ ನೀರು ತರೋದಕ್ಕೆ ಅಂತ ಓಡೋಗ್ತಾಳೆ. ಎಲ್ಲರೂ ರೋಹಿಣಿನ ಎಷ್ಟೇ ಬಿಸಿದ್ರು ಎಚ್ಚರ ಆಗೋದೇ ಇಲ್ಲ. ನಂತರ ನೀರು ಹಾಕಿ ಎದ್ದೇಳಿಸ್ತಾರೆ. ಆಗ ಎದ್ದು ರೋಹಿಣಿ, ಮನೋಜ್ ಏನು ಮನೋಜ್ ಈ ರೀತಿ ಆಗೋಯ್ತು, ನಾವು ಈ ರೀತಿ ಯಾಮಾರ್ಬಿಟ್ವಿ ಅಂತ ಅಳ್ತಾ ಇರ್ತಾಳೆ. ಆಗ ಮನೋಜ್ ಏನು ಮಾತಾಡದೆ ಅಳ್ತಾ ನಿಂತಿರ್ತಾನೆ. ಆಗ ಶಾಂತಿ, ಏನೋ ಮನೋಜ ಈ ರೀತಿ ಆಯ್ತಲ್ಲೋ ಅಂತ ಅಳ್ತಾ ಇರ್ತಾಳೆ. ಆಗ ಓನರ್, ನಿಮ್ಮ ಡ್ರಾಮಾ ಎಲ್ಲ ಸಾಕಪ್ಪ, ಮೊದಲೆಲ್ಲರೂ ಮನೆಯಿಂದ ಆಚೆ ಹೋಗಿ ಅಂತ ಹೇಳ್ತಾರೆ. ಅದು ಹೇಗೆ ಸರ್ ಹೋಗೋದು, ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿದ್ರು, ಅದನ್ನೆಲ್ಲ ನಾನು ನೋಡಿ ಓದಿದ್ದೀನಿ ಸರ್ ಅಂತ ಮನೋಜ ಅಂತಾನೆ. ಆಗ ಓನರ್, ಅಲ್ಲಪ್ಪ, ಇವಾಗಿನ ಕಾಲದಲ್ಲಿ ಒಂದು ಡಾಕ್ಯುಮೆಂಟ್ನ ಫೋರ್ಜರಿ ಮಾಡೋದಕ್ಕೆ ಕಷ್ಟನಾ, ಅದನ್ನು ಹೋಗಿ ನೀವು ನಂಬಿದ್ದೀರಲ್ಲ, ನೀವು ಮೊದಲು ಹೋಗಿ ರಿಜಿಸ್ಟರ್ ಆಫೀಸಲ್ಲಿ ಕೇಳಬೇಕಿತ್ತು ಮೊದಲು. ಇಲ್ಲಿ ಇದನ್ನು ದೊಡ್ಡ ಫ್ರಾಡ್ ಅವನು, ಅವನ ಮಾತನ್ನ ನಂಬಿ ನೀವು ಇಲ್ಲಿಗೆ ಬಂದಿದ್ದೀರಲ್ಲ, ಮೊದಲು ಮನೆಯಿಂದ ಆಚೆ ಹೋಗಿ ಅಂತ ಓನರ್ ಬೈತಾರೆ. ಆಗ ಮನೋಜ, ಅದು ಹೇಗೆ ಸರ್ ಹೋಗೋದಕ್ಕಾಗುತ್ತೆ, 30 ಲಕ್ಷ ಕೊಟ್ಟಿದ್ದೀವಿ ಸರ್ ಅಂತಾನೆ. ಆಗ ಓನರ್, ಏಯ್ ಏನಯ್ಯ ನನಗೆ ಜೋರಾಗಿ ಮಾತಾಡ್ತಾ ಇದೀಯಾ, ನೀನೇನು ನನ್ನ ಕೇಳಿ ಕೊಟ್ಟಿದ್ದೀಯಾ, ನೀನು ನನ್ನ ಮನೆಗೆ ಬಂದು ನನಗೆ ಎದುರು ಮಾತಾಡ್ತೀಯಾ, ಎಷ್ಟು ದಿನದಿಂದ ನೀವೆಲ್ಲ ಇದ್ದೀರಾ ಅಂತಾರೆ. ಆಗ ಮನೋಜ, 2 ದಿನದಿಂದ ಇದ್ದೀವಿ ಅಂತಾರೆ. ಆಗ ಓನರ್, ನನಗೇನಾದರೂ ಈ ವಿಷಯ ಗೊತ್ತಾಗಿಲ್ಲ ಅಂತ ಅಂದಿದ್ರೆ ಇಲ್ಲೇ ಪರ್ಮನೆಂಟಾಗಿ ಸೆಟ್ಲಾಗಿಬಿಡ್ತಾ ಇದ್ರಿ ಅನಿಸುತ್ತೆ ನೀವು, ಅವನ ಥರನೇ ಫ್ರಾಡ್ಗಳು ಅಂತ ಅಂತಾರೆ. ಆಗ ರಂಗನಾಥ್ ಅವರು, ನೋಡಿ ಸರ್, ನಾವು ಯಾಮಾರಿರೋರೆ, ಈ ರೀತಿ ಎಲ್ಲ ಫ್ರಾಡ್ ಅಂತ ಎಲ್ಲ ಹೇಳ್ಬೇಡಿ, ಸ್ವಲ್ಪ ಮಾತಾಡೋದಕ್ಕೆ ಬಿಡಿ ಸರ್, ಅವಸರ ಪಡಬೇಡಿ ಅಂತ ಅಂತಾರೆ. ಆಗ ಓನರ್, ಅಲ್ಲ ರೀ, ಮಾತಾಡೋದಕ್ಕೆ ಏನ್ರಿ ಇದೆ, ಮೊದಲು ನಮ್ಮ ಮನೆಯಿಂದ ಎಲ್ಲರೂ ಆಚೆ ಹೋಗಿ ಅಂತಾರೆ. ಆಗ ಸೂರ್ಯ, ನೋಡಿ ಸರ್, ಇವನು ನಮ್ಮ ಅಣ್ಣ, ಏನೋ ಮನೆ ತಗೊಳ್ಳೋ ಆಸೆಗೆ 30 ಲಕ್ಷ ಅಡ್ವಾನ್ಸ್ ಅಂತ ಕೊಟ್ಟಿದ್ದಾನೆ, ಫ್ರಾಡ್ ಅಂತ ನಮಗೆ ಗೊತ್ತಿರಲಿಲ್ಲ ಅಂತಾನೆ. ಆಗ ಓನರ್, ಅಲ್ಲಪ್ಪ ಇದನ್ನೆಲ್ಲ ನನ್ನ ಹತ್ರ ಯಾಕಪ್ಪ ಹೇಳ್ತಾ ಇದೀಯಾ ಅಂತಾರೆ. ಆಗ ಸೂರ್ಯ, ನೋಡಿ ಸರ್, ನಾವು ದುಡ್ಡಿದ್ದೀವಿ, ತಕ್ಷಣ ಖಾಲಿ ಮಾಡಿ ಅಂದರೆ ಮಾಡೋದಕ್ಕಾಗೋದಿಲ್ಲ ಅಂತ ಅಂತಾನೆ. ಆಗ ಓನರ್, ಏನೋ ಮನೆಯಿಂದ ಆಚೆ ಹೋಗೋದಕ್ಕಾಗೋದಿಲ್ವಾ ಅಂತಾರೆ. ಆಗ ರವಿ, ಅಲ್ಲ ಸರ್, ನಮ್ಮ ದುಡ್ಡು ಬರಬೇಕಲ್ವ ಸರ್, ಅದಿಲ್ಲದೆ ನಾವು ಹೇಗೆ ಸರ್ ಹೋಗೋದು ಅಂತಾನೆ. ಆಗ ಶಾಂತಿ, ಸರ್ ನೀವು ಹೇಳ್ತಾ ಇರೋದನ್ನು ಕೇಳ್ತಾ ಇದ್ದರೆ ಭಯ ಆಗ್ತಾ ಇದೆ ಸರ್, 30 ಲಕ್ಷ ಏನು ಸುಮ್ಮನೆನಾ ಸರ್, ನನ್ನ ಮಗ ಇಷ್ಟು ದೊಡ್ಡ ಮನೆ ತಗೋತಾ ಇದ್ದಾನಲ್ಲ ಅಂತ ತುಂಬ ಖುಷಿಯಲ್ಲಿದ್ವಿ, ಆದರೆ ಈ ರೀತಿಯೆಲ್ಲ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ ಸರ್ ಅಂತ ಅಳ್ತಾ ಇರ್ತಾಳೆ. ಆಗ ಓನರ್, ಅಲ್ಲಮ್ಮ ನಿಮ್ಮ ಮಗ ದೊಡ್ಡ ಮುಟ್ಟಾಳ ಅನಿಸುತ್ತೆ ಅಂತ ಫ್ರಾಡ್ಗಳಿಗೆ ಹೋಗಿ ನಂಬಿದನಲ್ಲ, ಮೊದಲು ನೀವೆಲ್ಲರೂ ಇಲ್ಲಿಂದ ಹೊರಡಿ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು, ಅಲ್ಲ ಸರ್, ನಾವು ದುಡ್ಡು ಕೊಟ್ಟಿದ್ದೀವಿ, ನಮ್ಮ ದುಡ್ಡು ಏನು ಎತ್ತ ಅಂತ ಗೊತ್ತಾಗದೆ ನಾವೇ ಸರ್ ಮನೆಯಿಂದ ಆಚೆ ಹೋಗೋದಕ್ಕಾಗುತ್ತೆ ಅಂತಾರೆ. ಆಗ ಸೂರ್ಯ, ಅಪ್ಪ ಇರಪ್ಪ, ನೀನು ತಲೆ ಕೆಡಿಸ್ಕೋಬೇಡ, ನಾವು ಮೊದಲು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ, ಅವರೇ ಬಂದು ಏನು ಮಾಡಬೇಕು ಅಂತ ಹೇಳ್ತಾರೆ ಅಂತಾನೆ. ಆಗ ಓನರ್, ನಾನೇ ಬರಬೇಕಾದ್ರೇ ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ, ಅವರು ಇವಾಗ ಬರ್ತಾರೆ, ಅವ್ರು ಬಂದಮೇಲೆ ನಿಮಗೆ ಅರ್ಥ ಆಗುತ್ತೆ ಅಂತಾರೆ. ಅಷ್ಟರಲ್ಲಿ ಪೊಲೀಸ್ ಬರ್ತಾರೆ. ಓನರ್, ನೋಡಿ ಸರ್, ನನ್ನ ಮನೆಗೆ ಬಂದು ಇಲ್ಲಿ ಇಲ್ಲಿಗಲ್ಲಾಗಿ ಬಂದು ಸೇರಿಕೊಂಡಿದ್ದಾರೆ, ಇವಾಗ ಮನೆ ಬಿಟ್ಟು ಹೋಗೋದಿಲ್ಲ ಅಂತಿದ್ದಾರೆ ಅಂತ ಹೇಳ್ತಾರೆ. ಆಗ ಪೊಲೀಸ್, ಏಯ್ ಯಾರಪ್ಪ ನೀವೆಲ್ಲ, ಇವ್ರ ಮನೆಗೆ ಯಾಕೆ ಬಂದಿದ್ದೀರಾ ಅಂತಾರೆ. ಆಗ ಮನೋಜ, ಸರ್ ಈ ಮನೆಗೆ ನಾನು ಆಲ್ರೆಡಿ 30 ಲಕ್ಷ ಕೊಟ್ಟಿದ್ದೀನಿ ಸರ್ ಅಡ್ವಾನ್ಸ್ ಅಂತ ಹೇಳಿ ಅಂತಾರೆ. ಆಗ ಪೊಲೀಸ್ ಅವರು, ಯಾರಿಗೆ ಈ ಮನೇಲಿ ಇದ್ನಲ್ಲ ಆ ಫ್ರಾಡಿಗ ಅಂತ ಅಂತಾರೆ. ಆಗ ಮನೋಜ, ಹೌದು ಸರ್ ಅಂತಾನೆ. ಅವನು ಒಬ್ಬ ದೊಡ್ಡ 420, ಅವನ ಹತ್ರ ಹೋಗಿ ಸಿಕ್ಕಾಕೊಂಡಿದ್ದೀರಲ್ಲ, ನಿಮಗೆ ಬುದ್ಧಿ ಇಲ್ವಾ ಅಂತ ಪೊಲೀಸವರು ಮನೋಜ್ಗೆ ಬೈತಾರೆ. ಆಗ ಶಾಂತಿ ನೋಡಿ ತುಂಬ ನೊಂದ್ಕೋತಾಳೆ. ಅವನು ತುಂಬ ಕಡೆ ಇಂಥ ಕೆಲಸ ಮಾಡಿದ್ದಾನೆ, ಬಾಡಿಗೆಗೆ ಅಂತ ಮನೆ ತಗೊಂಡು ಇದು ನನ್ನ ಮನೆ ಅಂತ ಫೇಕ್ ಡಾಕ್ಯುಮೆಂಟ್ನ ಮಾಡಿ ಅವರಿಗೆ ಸೇಲ್ ಮಾಡಿ ಅಡ್ವಾನ್ಸ್ ತಗೊಂಡು ಅಲ್ಲಿಂದ ಪರಾರಿ ಆಗ್ತಾರೆ. ಮತ್ತೆ ಇನ್ನೊಂದು ಕಡೆ ಹೋಗಿ ಅದೇ ಥರ ಮಾಡ್ತಾನೆ. ತುಂಬ ದಿನದಿಂದ ನಾವು ಅವನನ್ನು ಹುಡುಕ್ತಾ ಇದ್ದೀವಿ ಅಂತ ಪೊಲೀಸವರು ಹೇಳ್ತಾರೆ. ಆಗ ಸೂರ್ಯ, ಲೇ ಪೆಂಗ್ಯ, ನಾನು ನಿನ್ನೆನೇ ಹೇಳ್ದೆ ಅಲ್ವೇನೋ ನಿನಗೆ, ಅವನು ಎಲ್ಲೋ ಬೋರ್ಡ್ ಕಾರ್ನಲ್ಲಿ ಹೋಗ್ತಾ ಇದ್ದಾನೆ, ನನಗೆ ಯಾಕೋ ಡೌಟ್ ಇದೆ ಅವನ ಮೇಲೆ ಅಂತ ಹೇಳಿದೆ ತಾನೇ, ನನ್ನ ಮಾತನ್ನ ನಿನ್ನೆ ಕೇಳಿದರೆ ಹೋಗಿ ಅವನ್ನ ಹಿಡ್ಕೊಂಡು ಬಂದಿದ್ದರೆ ಸರಿ ಆಗ್ತಾ ಇತ್ತು ಅಂತಾನೆ. ಆಗ ರವಿ, ಅಲ್ಲ ಕಣೋ ಮನೋಜ, ಓದಿ ಏನೋ ಪ್ರಯೋಜನ, ರಿಜಿಸ್ಟರ್ ಆಫೀಸ್ಗೆ ಹೋಗಿ ಇದನ್ನೆಲ್ಲ ಇತ್ಯರ್ಥ ಮಾಡದೆ ಮನೆಯಲ್ಲೇ ಮಾಡಬೇಕಾದ್ರೆ ನನಗೆ ಯಾಕೋ ಡೌಟ್ ಬಂತು, ಆದರೆ ಸರಿ ಬಿಡು, ಅವನು ಓದಿದಾನಲ್ಲ ಎಲ್ಲ ನೋಡಿ.
ಎಲ್ಲ ನೋಡಿ ಪ್ರೊಸೀಜರ್ ಮುಗಿಸಿರ್ತಾನೆ ಅಂತ ನಾನು ಸುಮ್ಮನೆ ಆದೆ, ಆದರೆ ನೀನು ಈ ರೀತಿ ಯಾಮಾರಿದೆಯಲ್ಲೋ ಅಂತಾನೆ. ಆಗ ಪೊಲೀಸವರು, ಅಲ್ಲಪ್ಪ ಎಲ್ಲರೂ ಎಜುಕೇಟೆಡ್ ಥರ ಕಾಣ್ತಾ ಇದ್ದೀರಾ, ಇದ್ರ ಬಗ್ಗೆ ಸ್ವಲ್ಪನಾದರೂ ಯೋಚನೆ ಮಾಡೋದು ಬೇಡವಾ, ಇದನ್ನೆಲ್ಲ ಸರಿಯಾಗಿ ನೋಡಿಕೊಂಡು ಮಾಡೋದು ಬೇಡವೇನಪ್ಪ ಅಂತಾರೆ ಅಂತ ಬೈತಾರೆ. ಆಗ ಸೂರ್ಯ, ಸರ್ ಇವನು ಹಾಗೆ ಸರ್, ನೋಡೋದಕ್ಕೆ ಮಾತ್ರ ಓದಿರೋರ ಥರ ಕಾಣಿಸ್ತಾನೆ ಅಷ್ಟೇ, ಆದರೆ ಮಾಡೋ ಕೆಲಸ ಎಲ್ಲ ಮುಟ್ಟಾಳರು ಮಾಡೋ ಕೆಲಸ ಅಂತ ಬೈತಾನೆ. ಆಗ ಮನೋಜ, ಲೇ ಸುಮ್ಮನೆ ಸುಮ್ಮನೆ ಹೋದರೆ ಸರಿ, ನನಗೆ ಕೋಪ ಬರಿಸ್ಬೇಡ ಅಂತಾನೆ. ಆಗ ಮೀನಾ, ರೀ ಬನ್ನಿರಿ ಸುಮ್ಮನೆ ನೀವು ಅಂತ ಸೈಡಿಗೆ ಕರ್ಕೊಂಡು ಹೋಗ್ತಾಳೆ. ಆಗ ಮನೋಜ ಪೊಲೀಸ್ ಹತ್ರ ಬಂದು, ಸರ್ ಡಾಕ್ಯುಮೆಂಟೆಲ್ಲ ಸರಿಯಾಗಿ ತೋರಿಸಿದ್ರು, ಅವನು ಅದನ್ನೆಲ್ಲ ಸರಿಯಾಗಿ, ನಾನು ಅದನ್ನೆಲ್ಲ ಸರಿಯಾಗಿ ನೋಡಿ ಓದಿನಿ ಸರ್ ಅಂತಾರೆ. ಆಗ ಮನೆ ಓನರ್, ಏನಪ್ಪ ಒಳ್ಳೆ ತಲೆ ಕೆಟ್ಟವನ ಥರ ಮಾತಾಡ್ತಾ ಇದೀಯಾ, ಮೊದಲು ಎಲ್ಲರೂ ಆಚೆ ಹೋಗಿ ಅಂತ ಬೈತಾರೆ. ಆಗ ಪೊಲೀಸವರು, ನೋಡಿ ಎಲ್ಲ ಹೇಳಾಯ್ತು ತಾನೇ, ಓನರ್ ಹೇಳ್ತಾ ಇಲ್ವಾ ಎಲ್ಲರೂ ಮನೆಯಿಂದ ಆಚೆ ನಡೀರಿ ಅಂತ ಪೊಲೀಸವರು ಎಲ್ರಿಗೂ ಸಮಾಧಾನ ಮಾಡಿ ಅಲ್ಲಿಂದ ಹೋಗೋದಕ್ಕೆ ಒಪ್ಪಿಸ್ತಾರೆ. ಅಷ್ಟರಲ್ಲಿ ಮನೆಗೆ ನೇಮ್ ಬೋರ್ಡ್ ಮಾಡಿಸಿರೋದು ಬರುತ್ತೆ. ಅದನ್ನು ನೋಡಿ ಮನೋಜ್ ಮತ್ತು ರೋಹಿಣಿ ನೋಡಿ ತುಂಬ ಅಳ್ತಾರೆ. ಆಗ ರೋಹಿಣಿ ಮನೋಜ್ಗೆ ಸಮಾಧಾನ ಮಾಡಿ ಎಲ್ಲರೂ ಅಲ್ಲಿಂದ ಹೊರಟು ಬಂದು ಬರ್ತಾರೆ. ಬಂದು ಮನೇಲಿ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸೂರ್ಯ, ಇವಾಗ ಏನಾಯಿತು ಅಂತ ಎಲ್ಲ ತಲೆ ಮೇಲೆ ಕೈ ಹೊತ್ಕೊಂಡು ಇದ್ದೀರಾ, ಇದೆಲ್ಲ ನಮ್ಮ ಮನೆಯಲ್ಲಿ ಮಾಮೂಲಿ ಅಲ್ವಾ, ಒಂದು ಇವನು ಯಾರ ದುಡ್ಡನ್ನಾದರೂ ಎತ್ಕೊಂಡು ಓಡೋಗ್ತಾನೆ, ಇಲ್ಲ ಇವನ ದುಡ್ಡನ್ನ ಯಾರಾದರೂ ಪಂಗ್ನಾಮ ಹಾಕಿ ಎತ್ಕೊಂಡು ಹೋಗ್ತಾರೆ, ಇದೇನು ಹೊಸ್ತಲ್ವಲ್ಲ ಅಂತಾನೆ. ಆಗ ಶಾಂತಿ ಸೂರ್ಯನ ನೋಡ್ತಾಳೆ. ಸೂರ್ಯ, ಸರಿ ಹೋಗಿರೋ ದುಡ್ಡನ್ನ ಹೇಗೆ ವಾಪಸ್ ತಗೊಳ್ಳೋದು ಅಂತಾನೆ. ಆಗ ಮನೋಜ, ಏ ಅದು ನನ್ನ ಪರ್ಸ್ನಲ್ ವಿಷಯ ಕಣೋ, ನೀನು ಅದಕ್ಕೆಲ್ಲ ತಲೆ ಹಾಕಬೇಡ ಅಂತಾನೆ. ಆಗ ರಂಗನಾಥ್ ಅವರು, ಯಾವುದೋ ಪರ್ಸ್ನಲ್ ವಿಷಯ, ಇಡೀ ಕುಟುಂಬನೇ ಅವಮಾನ ಮಾಡಿಸಿ ಮನೆಯಿಂದ ಆಚೆ ಹಾಕಿದ್ದಾರೆ ಕಣೋ, ಇದು ನಿನಗೆ ಪರ್ಸ್ನಲ್ ವಿಷಯನಾ ಅಂತ ಮನೋಜನ್ಗೆ ಹೊಡೆಯೋದಕ್ಕೆ ಅಂತ ಹೋಗ್ತಾರೆ. ಆಗ ರೋಹಿಣಿ ತಡೀತಾಳೆ. ಸಾರಿ ಸಾರಿ ಹೇಳಿದ್ನಲ್ಲ, ಇಂಥ ವಿಚಾರದಲ್ಲಿ ಅರ್ಜೆಂಟ್ ಮಾಡಬೇಡ ಅಂತ, 5 ಡಿಗ್ರಿ ಇಟ್ಕೊಂಡು ಏನೋ ದಬಾಕಿದೀಯ ನೀನು, ಸ್ವಲ್ಪನಾದರೂ ಬುದ್ಧಿ ಇದೆಯೇನೋ, ನೀನು ಓದಿಸಿರೋದೇ ವೇಸ್ಟ್ ಕಣೋ. ಅಲ್ಲ ಒಂದು ಎರಡು ಅಲ್ಲ 30 ಲಕ್ಷ, 30 ಲಕ್ಷ ಕಣೋ, ಎಲ್ಲ ಹಾಳು ಮಾಡಿಬಿಟ್ಟಿಯಲ್ಲೋ, ಹಾಳಾದವನೇ, ಆಸೆ ಇರಬೇಕು ಕಣೋ, ಅತಿ ಆಸೆ ಇರಬಾರ್ದು ಅಂತ ರಂಗನಾಥ್ ಅವರು ಮನೋಜನಿಗೆ ಹೊಡಿತಾರೆ. ಆಗ ರೋಹಿಣಿ ಮುಖ ನೋಡಿ ರಂಗನಾಥ್ ಅವರು ಸುಮ್ಮನೆ ಆಗಿಬಿಡ್ತಾರೆ. ಆಗ ಶಾಂತಿ, ಯಾಕ್ರಿ ಯಾಕ್ರಿ ಅವನಿಗೆ ಬೈತಾ ಇದ್ದೀರಾ, ಹೊಡಿತಾ ಇದ್ದೀರಾ, ಇವನಿಗೆ ನೀವು 30 ಲಕ್ಷ ಕೊಟ್ಟಿದ್ದೀರಾ, ಯಾಕೆ ಅವನಿಗೆ ಈ ರೀತಿ ಬೈತಾ ಇದ್ದೀರಾ, ಪಾಪ ರೀ ಅವನು ಎಲ್ಲ ನೋಡಿಕೊಂಡೇ ಮಾಡಿದ್ದ, ಅವನು ಯಾವನೋ ಒಬ್ಬ ಮೋಸ್ಕಾರ ಇವನ್ನ ಯಾಮಾರಿಸಿದ್ರೆ ಅದಕ್ಕೆ ಇವನೇನು ಮಾಡೋದಕ್ಕಾಗುತ್ತೆ ಅಂತಾಳೆ. ಆಗ ಸೂರ್ಯ, ಓ ಹಾಗಾದರೆ ಅಪ್ಪ ದುಡ್ಡು ಕೊಟ್ಟಿಲ್ಲ ಅಂದರೆ ಅದನ್ನು ಪ್ರಶ್ನೆ ಮಾಡಬಾರ್ದಾ, ಸರಿ ಹಾಗಾದರೆ ಅಪ್ಪನ ದುಡ್ಡನ್ನ ಎತ್ಕೊಂಡು ಓಡೋದ್ನಲ್ಲ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ಬೋದಾ ಅಂತಾನೆ. ಅಲ್ಲೇ ಅದರಿಂದ ನಿಮಗೇನೋ ಸಮಸ್ಯೆ ಆಗಿರೋದು ಅಂತ ಅಂತಾಳೆ.
ಶಾಂತಿ. ಆಗ ಸೂರ್ಯ, ಸಮಸ್ಯೆ ಅವಂದಲ್ಲ ಸಕ್ಕರೆ, ನಿಂದು. ನೋಡ್ದೇನಪ್ಪ, ಅವನು ಎಷ್ಟು ತಪ್ಪು ಮಾಡಿದರೂ ಅವನು ಬಿಟ್ಕೊಡಲ್ಲ ಸಕ್ಕರೆ. ಇವನಿಗೆ ಹಿಂಗೆ ಸಪೋರ್ಟ್ ಮಾಡಿದರೆ ಅವನಿಗೆ ಇನ್ನೂ ತುಂಬ ಜನ ಯಾಮಾರಿಸ್ತಾನೆ ಇರ್ತಾರೆ ಅಂತಾನೆ. ಆಗ ಶಾಂತಿ, ಏಯ್ ನೀನು ಮಾತಾಡಬೇಡ ಕಣೋ ಅಂತಾಳೆ. ಆಗ ರಂಗನಾಥ್ ಅವ್ರು ಶಾಂತಿ ಹತ್ರ ಬಂದು, ಮುಚ್ಚೆ ಬಾಯಿನ ಚಾಂಡಾಳಿ, ಅವನು ಹೇಳೋದ್ರಲ್ಲಿ ಏನೇ ತಪ್ಪಿದೆ? ಚಿಕ್ಕ ವಯಸ್ಸಿಂದಲೂ ಅವನ ತಲೆಯಲ್ಲಿ ನೀನು ದೊಡ್ಡ ವ್ಯಕ್ತಿ ಆಗ್ತೀಯಾ, ಕೋಟ್ಯಾಧಿಪತಿ ಆಗ್ತೀಯಾ ಅಂತ ಅವನ ತಲೆಗೆ ತುಂಬಿ ತುಂಬಿ ಅವನು ಈ ರೀತಿ ಆಗಿರೋದು. ಕಷ್ಟಪಟ್ಟು ದುಡಿಬೇಕು ಅನ್ನೋದು ಇವನಿಗೆ ಬರಲೇ ಇಲ್ಲ. ರಾಕೆಟ್ ಥರ ಒಂದೇ ಸಲ ಮೇಲೋಗೋದಿಕ್ಕೆ ನೋಡ್ದ ಅಂತಾರೆ. ಆಗ ಸೂರ್ಯ, ಅದಕ್ಕೆ ಅಪ್ಪ ಬೇರೆಯವ್ರ ಹತ್ರ ಎಲ್ಲ ಯಾಮಾರಿ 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 ಒಂದೇ ಸಲ ಕೆಳಗೆ ಬಿದ್ದಿದ್ದಾನೆ ಅಂತ ಅಂತಾನೆ. ಆಗ ರವಿ, ಅಲ್ಲ ಕಣೋ, ಅವತ್ತು ರಿಜಿಸ್ಟರ್ ಆಫೀಸ್ಗೆ ಹೋಗಿದ್ಯಲ್ಲ ನೀನು, ಆ ಫ್ರಾಡ್ ಕೊಟ್ಟಿರೋ ಡಾಕ್ಯುಮೆಂಟ್ನ ತೋರಿಸಿ ಆ ಮನೆ ಅವನ ಹೆಸರಲ್ಲಿ ರಿಜಿಸ್ಟರ್ ಆಗಿದೆಯಾ ಇಲ್ವಾ ಅಂದ್ಕೊಳ್ಳೋದಕ್ಕಾಗಲಿಲ್ವೇನೋ ನಿನಗೆ ಅಂತಾನೆ. ಆಗ ಮನೋಜ, ಹೌದು ಮಾಡ್ಬೋದಾಗಿತ್ತು ಅಂತಾನೆ. ಆಗ ಶ್ರುತಿ, ಹಾಗಾದರೆ ಮಾಡಿಲ್ವಾ, ಮತ್ತೆ ಯಾಕೆ ಅಲ್ಲಿಗೆ ಹೋಗಿದ್ರಿ ಅಂತಾಳೆ. ಆಗ ಮನೋಜ, ರಿಜಿಸ್ಟರ್ ಮಾಡಿಸೋದಕ್ಕೆ ಎಷ್ಟು ದುಡ್ಡಾಗಬಹುದು ಅಂತ ಕೇಳಿ ಬರೋದಕ್ಕೆ ಅಂತ ಹೋಗಿದ್ದೆ ಅಂತ ಹೇಳ್ತಾನೆ. ಆಗ ರವಿ, ಓ ಹಾಗಾದರೆ ಏನು ಅವಶ್ಯಕತೆ ಇದೆಯೋ ಅದನ್ನು ಮಾಡಿಲ್ಲ ನೀನು, ಬೇಡದೆ ಇರೋದನ್ನು ಮಾಡಿದ್ಯಾ ಅಂತ ಬೈತಾನೆ. ಆಗ ಮನೋಜ, ಹೌದು ಇವಾಗ ಏನಾಯಿತು ಅಂತ ಎಲ್ಲರೂ ಈ ರೀತಿ ಮಾತಾಡ್ತಾ ಇದ್ದೀರಾ, ದುಡ್ಡನ್ನ ನೀವು ಯಾರಾದರೂ ಕೊಟ್ಟಿದ್ದೀರಾ? ಎಲ್ಲ ನನ್ನ ದುಡ್ಡು ತಾನೇ ಹೋಗಿರೋದು, ಹೋಗಿರೋ ದುಡ್ಡನ್ನ ಸಬ್ ಡೀಲರ್ಗಳಿಗೆ ನಾನು ಏರ್ಪಾಡು ಮಾಡಿಕೊಡ್ಬೇಕು, ನಾನೇ ಮಾಡ್ಕೋತೀನಿ ಬಿಡಿ ಅಂತಾನೆ. ಆಗ ಸೂರ್ಯ, ಯಾರು ನೀನಾ, ಅಪ್ಪನ ದುಡ್ಡನ್ನೇ ಇನ್ನೂ ನೀನು ವಾಪಸ್ ಕೊಟ್ಟಿಲ್ಲ ಅಂತ ಬೈತಾನೆ. ಆಗ ರೋಹಿಣಿ, ಸೂರ್ಯ ಅವರೇ ಏನು ಸಮಸ್ಯೆ ಇವಾಗ ನಿಮ್ಮದು? ನಾವು ಇವಾಗಲೇ ತುಂಬ ನೋವಲ್ಲಿದ್ದೀವಿ, ಇನ್ನೂ ನೋಯಿಸ್ಕೊಳ್ಳೋದನ್ನು ನೋಡಿ ನೀವು ಇನ್ನೂ ಖುಷಿ ಪಡಬೇಕಾ ಅಂತಾಳೆ. ಆಗ ಮೀನಾ, ರೋಹಿಣಿ ಅವರೇ ಏನು ಮಾತಾಡ್ತಾ ಇದ್ದೀರಾ ನೀವು? ನಿಮ್ಮ ನೋವನ್ನ ನೋಡಿ ಇವ್ರು ಖುಷಿ ಪಡ್ತಾರೆ ಅಂತ ನೀವು ಅಂದ್ಕೊಂಡಿದ್ದೀರಾ? ಆ ಮನೆಗೆ ಬಂದಾಗಲೇ ಆ ಓನರ್ ನನಗೆ ಯಾಕೋ ಡೌಟ್ ಬರ್ತಾ ಇದೆ ಅಂತ ಹೇಳಿದ್ರು ಇವರು, ಹೇಳಿದ್ರು ತಾನೇ ಇವರು. ಆವಾಗಲೇ ಇವರು ಹೇಳಿದ್ನ ಕೇಳಿದರೆ ನಿಮಗೆ ಅವರಿಂದ ಯಾಮಾರೋ ಅಂತ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ ಅಂತಾಳೆ. ಆಗ ಸೂರ್ಯ, ಅದು ಪರವಾಗಿಲ್ಲ ಮೀನಾ, ಅಡ್ವಾನ್ಸ್ ಕೊಡೋಕ್ಕೂ ಮುಂಚೆನೇ ನೀನು ದೇವಸ್ಥಾನದಲ್ಲಿ ಅಪಶಕುನ ಕೊಡಬೇಡಿ ಅಂತ ಹೇಳಿದೆ, ಆದರೆ ಇವರು ಕೇಳಿದ್ರಾ ಅಂತಾನೆ. ಆಗ ಮನೋಜ ರೋಹಿಣಿ ಮುಖನ ನೋಡ್ತಾ ಇರ್ತಾನೆ. ಆಗ ರೋಹಿಣಿ, ಇವಾಗ ಏನು ನೀವು ಹೇಳಿದ್ದನ್ನು ಕೇಳದೆ ಇದ್ದಿದ್ದಕ್ಕೆ ನಮಗೆ ಕೆಟ್ಟದಾಯಿತು ಅಷ್ಟೇ ತಾನೇ, ಅದರಿಂದ ನಿಮಗೆ ಇವಾಗ ಖುಷಿ ಆಗಿದೆಯಾ ಮೀನಾ ಅವರೇ ಅಂತಾಳೆ. ಆಗ ರವಿ, ಅದಕ್ಕೆ ಅವ್ರು ಆ ರೀತಿ ಹೇಳಿಲ್ಲ, ಆದರೆ ಅವರು ಮುಂಚೆನೇ ಅವರು ನಿಮಗೆ ವಾರ್ ಮಾಡಿದ್ದಾರೆ, ಆದರೆ ನೀವೇ ಕೇಳಿಲ್ಲ ಅಂತಾನೆ. ಆಗ ಶ್ರುತಿ, ಅಟ್ಲೀಸ್ಟ್ ಮೀನಾ ಅವರು ಹೇಳಿದಾಗಲಾದರೂ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು ಇದ್ರ ಬಗ್ಗೆ, ಇಲ್ಲ ಅಂದಿದ್ದರೆ ನೀವು ಈ ರೀತಿ ಯಾಮಾರ್ತಾ ಇರಲಿಲ್ಲ ಅಂತಾಳೆ. ಆಗ ರೋಹಿಣಿ, ಹೌದು ಶ್ರುತಿ, ಎಲ್ಲ ನಮ್ಮದೇ ತಪ್ಪು, ಆದರೆ ನಾವು ಯಾರನ್ನೂ ಯಾಮಾರಿಸ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಒಂದು ಮನೆ ತಗೋಬೇಕು ಅಂತ ಆಸೆ ಪಟ್ವಿ, ಅದನ್ನು ಒಳ್ಳೆ ರೀತೀಲಿ ರೆಡಿ ಮಾಡ್ಕೊಂಡ್ವಿ, ಆದರೆ ಅದು ಈ ರೀತಿ ಆಯಿತು ಅಂತಾಳೆ. ಆಗ ಸೂರ್ಯ, ನೀವು ಈ ರೀತಿ ಇರೋ ದುಡ್ಡನ್ನ ಸಿಕ್ಕಿರೋ ದುಡ್ಡನ್ನೆಲ್ಲ ಈ ರೀತಿ ಯಾಮಾರಿಸ್ಕೊಂಡು ಬಂದರೆ ನಮ್ಮ ಅಪ್ಪನಿಗೆ ಕೊಡಬೇಕಾಗಿರೋ ದುಡ್ಡನ್ನ ಯಾವಾಗಲೂ ಯಾವಾಗಲೂ ಕೊಡ್ತೀರಾ ಅಂತ ಅಂತಾನೆ. ಆಗ ರೋಹಿಣಿ, ತಿಂಗಳು ತಿಂಗಳು ಕೊಡ್ತಾನೆ ಇದ್ದೀವಲ್ಲ ಅಂತ ಅಂತಾಳೆ. ಇದೊಳ್ಳೆ ಚೆನ್ನಾಗಿದೆ ನಿಮ್ಮ ಕತೆ, ನೀವು ಈ ರೀತಿ ತಿಂಗಳ ತಿಂಗಳ ಕೊಟ್ಟರೆ ಯಾವಾಗ ಪೂರ್ತಿ ಕೊಡ್ತೀರಾ? ಅದರಲ್ಲೂ ಇವಾಗ ಬೇರೆ 30 ಲಕ್ಷ ಹೋಗಿದೆ, ಈ ವಿಷಯನೇ ಮುಂದೆ ಇಟ್ಕೊಂಡು ಇನ್ನು ತಿಂಗಳ ತಿಂಗಳ ದುಡ್ಡು ಕೊಡೋದಕ್ಕೆ ಆಗೋದಿಲ್ಲ ಅಂತ ಅದಕ್ಕೂ ಕಾರಣ ಹೇಳ್ತೀರಾ. ಇದೆಲ್ಲ ಸೆಟ್ ಆಗೋದಿಲ್ಲ, ಸುಮ್ಮನೆ ಮಲೇಷ್ಯಾದಿಂದ ನಿಮ್ಮ ಅಪ್ಪನ ದುಡ್ಡನ್ನ ಹೇಳು ಅಂತಾನೆ. ಆಗ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ಮನೋಜ ಮತ್ತು ಶಾಂತಿ ರೋಹಿಣಿನ ಮುಖ ನೋಡ್ತಾ ಇರ್ತಾರೆ. ಆಗ ಸೂರ್ಯ, ನೋಡಿ ಈ ಥರ ಆಗಿದೆ ಅಂತ ಹೇಳಿ ನಿಮ್ಮ ಮಾವನಿಗೆ ದುಡ್ಡು ಅರೇಂಜ್ ಮಾಡೋದಕ್ಕೆ ಹೇಳು ಅಂತಾನೆ. ಆಗ ಶಾಂತಿ ಮನೋಜನ್ಗೆ, ಈ ಐಡಿಯಾ ಚೆನ್ನಾಗಿದೆ ಕಣೋ ಮನೋಜ ಅಂತಾಳೆ. ಆಗ ಸೂರ್ಯ, ಅಲ್ಲ ಮಲೇಷ್ಯಾದಲ್ಲಿ ನಮಗೆ ಅಷ್ಟು ಆಸ್ತಿ ಇದೆ, ಇಷ್ಟು ಆಸ್ತಿ ಇದೆ, ಅಷ್ಟು ದುಡ್ಡಿದೆ, ಇಷ್ಟು ದುಡ್ಡಿದೆ ಅಂತ ಕೊಚ್ಕೋತಿಯಲ್ಲ ಸಕ್ಕರೆ, ಇವಾಗಲಾದರೂ ತರಿಸೋದಕ್ಕೆ ಹೇಳು. ಮಲೇಷ್ಯಾದಲ್ಲಿ ಹೇಗೆ ಮನೆ ಇದೆಯೋ ಹಾಗೆ ಇಲ್ಲಿ ಒಂದು ಮನೆ ಇರಲಿ, ಮನೆ ಇರಲಿ ಬಿಡು ಸಕ್ಕರೆ ಅಂತಾನೆ. ಆಗ ರೋಹಿಣಿ ಸೂರ್ಯನ ಮಾತು ಕೇಳಿ ನನ್ನ ಕತೆ ಮುಗೀತು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಸೂರ್ಯ, ಏನು ಪೌಡ್ರು, ಏನು ಯೋಚನೆ ಮಾಡ್ತಾ ಇದೀಯಾ? ನಮಗೆ ಬರಬೇಕಾಗಿರೋ ನಮ್ಮ ಭಾಗದ ದುಡ್ಡನ್ನ, ನನ್ನ ಭಾಗದ ದುಡ್ಡು ಬಂದರೆ ಸಾಕು, ನಾವೊಂದು ರೂಮ್ ಕಟ್ಕೊಂಡ್ಬಿಡ್ತೀವಪ್ಪ. ಪಾಪ ಮೀನಾ ಎಷ್ಟು ದಿವಸ ಅಂತ ಅಡ್ಜಸ್ಟ್ ಮಾಡ್ಕೋತಾಳೆ ಹೇಳು. ಈ ಜಾಗದಲ್ಲಿ ಬೇರೆ ಯಾವುದಾದ್ರೂ ಹುಡುಗಿ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಮನೆ ಬಿಟ್ಟು ಹೋಗಿರೋರು ಅಂತಾನೆ. ಆಗ ರೋಹಿಣಿ, ಏನು ಸೂರ್ಯ ಅವರೇ ಇಂಥ ಟೈಮ್ನಲ್ಲಿ ಈ ರೀತಿ ಮಾತಾಡ್ತಾ ಇದ್ದೀರಲ್ಲ, ನಮ್ಮಪ್ಪ ಜೈಲಲ್ಲಿದ್ದಾರೆ, ಅವ್ರು ಆಚೆ ಇದ್ದಿದ್ರೆ ಇದನ್ನು ನಾನು ಯಾವತ್ತೋ ಮಾಡಿಬಿಡ್ತಾ ಇದ್ದೆ ಅಂತಾಳೆ. ಆಗ ಸೂರ್ಯ, ಅಯ್ಯೋ ಇದೇ ಟೇಪ್ನ ಎಷ್ಟು ಸಲ ಅಂತ ಸುತ್ತೀಯಮ್ಮ, ಅದು ಹೆಂಗೆ ಇಷ್ಟು ದಿನ ಆದರೂ ಇನ್ನೂ ಜೈಲಲ್ಲೇ ಇರ್ತಾರೆ, ಇಷ್ಟೊತ್ತಿಗಾಗಲೇ ಕೋರ್ಟಿಗೆ ಹೋಗಿ ಇಷ್ಟು ವರ್ಷ ಶಿಕ್ಷೆ ಅಂತ ಕೊಟ್ಟಿರಬೇಕಲ್ವ, ಎಷ್ಟು ವರ್ಷ ಜೈಲು ಶಿಕ್ಷೆ ಆಗಿದೆ ಅಂತ ಕೇಳ್ತಾನೆ. ಆಗ ರೋಹಿಣಿಗೆ ಭಯ ಆಗುತ್ತೆ, ಕೇಸ್ ಇನ್ನೂ ನಡೀತಾ ಇದೆ, ಇನ್ನೂ ಜಡ್ಜ್ಮೆಂಟ್ ಬಂದಿಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ, ಹೌದಾ, ದಿವಸ ಎಲ್ಲ ಆಗೋದಕ್ಕೆ ಸಾಧ್ಯನೇ ಇಲ್ವಲ್ಲ ಅಂತ ಅಂತಾನೆ. ಆಗ ರೋಹಿಣಿ, ನೀವೇನು ಲಾಯರ ಸೂರ್ಯ ಅವರೇ ಅಂತಾಳೆ. ಆಗ ಸೂರ್ಯ, ಇದಕ್ಕೆ ಲಾಯರ್ ಆಗಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬುದ್ಧಿ ಇದ್ದರೆ ಸಾಕು ಅಂತ ಅಂತಾನೆ. ಆಗ ರಂಗನಾಥ್ ಅವರು, ಸೂರ್ಯ ಬಿಡೋ ಅದನ್ನೆಲ್ಲ ಯಾಕೋ ಇವಾಗ ಮಾತಾಡ್ತಾ ಇದೀಯಾ ಅಂತಾರೆ. ಆಗ ಸೂರ್ಯ, ಅಯ್ಯೋ ಅದಾಗಲ್ಲಪ್ಪ, ಸಂಪಾದನೆ ಮಾಡೋದು ಅದನ್ನು ಹಾಗೆ ಕಳ್ಕೊಳ್ಳೋದು, ಇವ್ರು ಹೀಗೆ ಮಾಡ್ತಾಯಿದ್ರೆ ನಮ್ಮ ದುಡ್ಡು ಯಾವಾಗಪ್ಪ ನಮಗೆ ಬಂದು ಸೇರುತ್ತೆ ಅಂತ ಅಂತಾನೆ. ಆಗ ಶಾಂತಿ, ಏಯ್ ಯಾಮಾರಿರೋರ ಹತ್ರ ಹೋಗಿ ಈ ರೀತಿ ಕೇಳ್ತಾ ಇದೆಯಲ್ಲೋ, ಮೊದಲು ಇವಾಗ ಕಳ್ಕೊಂಡಿರೋ ದುಡ್ಡನ್ನ ಬರೋದ್ರ ಬಗ್ಗೆ ಮಾತಾಡೋ ಅಂತ ಅಂತಾಳೆ. ಆಗ ಸೂರ್ಯ, ಅವನು ಅದು ಯಾವ ದೇಶಕ್ಕೆ ಹೋಗಿ ಕೂತ್ಕೊಂಡವನೋ ಯಾರಿಗೆ ಗೊತ್ತು, ನಾನು ನಿನ್ನೆನೇ ಹೇಳ್ದೆ ಎಲ್ಲೋ ಬೋರ್ಡ್ ಕಾರಲ್ಲಿ ಹೋಗ್ತಾ ಇದ್ದಾನೆ, ಹೋಗಿ ನಾಲ್ಕು ತದಕ್ತೀನಿ ಅಂತ. ಯಾರಾದರೂ ಕೇಳಿದ್ರ ನನ್ನ ಮಾತನ್ನ? ಈ ಪೆಂಗ್ಯನಿಂದನೇ ತಪ್ಪಿದ್ದು, ನಿನ್ನೆನೇ ಏನೆಲ್ಲ ಆಟ ಆಡಿದ್ದಾನೆ, ದೆವ್ವ ಓಡಿಸೋರು ಕರ್ಸೋದಂತೆ, ಹೆಸರು ಬೇರೆ ಇಡೋದಂತೆ, ಇವಾಗ ಎಲ್ಲ ಒಟ್ಟಿಗೆ ಮುಂಡ ಮುಚ್ಕೊಂಡು ಹೋಯ್ತು ಅಂತಾನೆ. ಆಗ ಮೀನಾ, ರೀ ಯಾಕ್ರಿ ಸುಮ್ಮನೆ ಇರ್ರಿ ಅಂತಾಳೆ.
ಆಗ ಮನೋಜ, ಲೇ ನನ್ನ ಪರಿಸ್ಥಿತಿ ನೋಡಿ ನೀನು ಆಡ್ಕೋತಾ ಇದೀಯಾ ಅಂತಾನೆ. ಆಗ ಸೂರ್ಯ, ಮತ್ತಿನ್ನೇನು, ಅದು ಅಲ್ಲ, ಆ ಮನೆಗೆ ದುಡ್ಡು ಕಟ್ಟೋಕ್ಕೋಸ್ಕರ ಈ ಮನೆನ ಮಾರು ಅಂತ ಕೂತಿದ್ಯಾ ಅಪ್ಪ, ನೀನೇನಾದರೂ ಅವನಿಗೋಸ್ಕರ ಅಂತ ಈ ಮನೆನ ಮಾರೋದಕ್ಕೆ ಹೋಗಿದ್ರೆ ಆ ಮನೆ ಜೊತೆಗೆ ಈ ಮನೆನೂ ಗೋವಿಂದ ಅಂತ ಹೋಗ್ಬಿಡ್ತಾ ಇತ್ತು ಅಂತಾನೆ. ಆಗ ರಂಗನಾಥ್ ಅವರು ಪೊಲೀಸವರು ವಿಚಾರಿಸ್ತೀವಿ ಅಂತ ಹೇಳಿದಾರಲ್ಲ, ನೋಡೋಣ ಬಿಡು ಅಂತ ಸೂರ್ಯನಿಗೆ ಹೇಳ್ತಾರೆ. ನೋಡು ಮನೋಜ, ಸಂಪಾದನೆ ಮಾಡೋದು ದೊಡ್ಡದಲ್ಲ, ಅದನ್ನು ಉಳಿಸ್ಕೊಂಡು ಹೋಗೋದು ದೊಡ್ಡದು ಅಂತ ಬೈದು ಬುದ್ಧಿ ಹೇಳಿ ಅವರನ್ನು ರೂಮ್ ಒಳಗೆ ಕಳಿಸ್ತಾರೆ. ಆಗ ಶಾಂತಿ ರೀ, ಯಾಕ್ರಿ ಮನೋಜನ್ಗೆ ಬೈತೀರಾ, ಪಾಪ ಅವನು ಮನೆ ತಗೋಬೇಕು ಅಂದ್ಕೊಂಡು ಅಷ್ಟು. ಆಗ ಶಾಂತಿ, ಯಾಕ್ರಿ ಮನೋಜನ್ಗೆ ಬೈತೀರಾ, ಪಾಪ ಅವನು ಮನೆ ತಗೋಬೇಕು ಅಂದ್ಕೊಂಡು. ಅಲ್ಲಿ ಶಾಂತಿ ರೀ, ಯಾಕ್ರಿ ಮನೋಜನ್ ಬೈತೀರಾ, ಪಾಪ ಅವನ ಮನೆ ತಗೋಬೇಕು ಅಂದ್ಕೊಂಡು ಅದರಲ್ಲಿ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಇಟ್ಕೋಬೇಕು ಅಂತ ಅಂದ್ಕೊಂಡ, ಅವನ ಪ್ರೀತಿ ನಿಮಗೆ ಸ್ವಲ್ಪನಾದರೂ ಅರ್ಥ ಆಗ್ತಿಲ್ವೇನ್ರಿ ಅಂತಾಳೆ. ಆಗ ರಂಗನಾಥ್ ಅವರು, ಬರೀ ಪ್ರೀತಿ ಇದ್ದರೆ ಏನೇ ಪ್ರಯೋಜನ, ಸ್ವಲ್ಪ ಬುದ್ಧಿನೂ ಇರಬೇಕು ಕಣೆ, ಮೊದಲು ಅವನು ಮಾಡೋ ಅವಾಂತರಗಳಿಗೆಲ್ಲ ಸಪೋರ್ಟ್ ಮಾಡೋದನ್ನು ನಿಲ್ಲಿಸು, ಆವಾಗಲೇ ಅವನು ಬದಲಾಗೋದು ಅಂತ ಬೈತಾರೆ. ಆಗ ಶಾಂತಿ ರೀ, ನಿಮ್ಮಿಂದನೇ ಇವನು ಮನೋಜನ ಜೊತೆ ಜಗಳ ಆಡ್ತಿರೋದು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಸೂರ್ಯ ಮೀನಾ ಹತ್ರ ಬಂದು, ಇವನು ಮನೆ ತಗೊಳ್ಳೋದಕ್ಕೆ ಆ ಪಾರ್ಕ್ ಫ್ರೆಂಡ್ ತಾನೇ ಕಾರಣ, ಮೊದಲು ಅವನು ವಿಚಾರಿಸ್ಬೇಕು ಅಂತ ಅಂತಾನೆ. ಮೀನಾ ಸರಿ ಹಾಗೆ ಮಾಡಿ ಅಂತ ಹೇಳ್ತಾಳೆ. ಮೀನಾ ಒಳಗೋಗ್ತಾ ಹೇಳಿ, ಹಾಂ ಸರಿ ಹಾಗೆ ಮಾಡಿ ಅಂತ ಹೇಳಿ ಮೀನಾ ಒಳಗೋಗ್ತಾಳೆ. ಈ ಕಡೆ ಸೂರ್ಯ ಪಾರ್ಕ್ ಫ್ರೆಂಡ್ನ ಕಾರ್ನಲ್ಲಿ ಕೂರಿಸ್ಕೊಂಡು ಮಾತಾಡ್ತಾ ಬರ್ತಾ ಇರ್ತಾನೆ. ಪಾರ್ಕ್ ಫ್ರೆಂಡ್ ಮತ್ತು ಸೂರ್ಯ ಬಂಗ್ಲೆ ಸುತ್ತಮುತ್ತ ಎಲ್ಲ ತಿರುಗಾಡಿ ಸುತ್ತಮುತ್ತ ಇರೋರ ಬಗ್ಗೆ ವಿಚಾರಿಸ್ತಾ ಇರ್ತಾರೆ. ಆಗ ಎಳ್ನೀರು ಮಾರೋರ ಹತ್ರ ಬಂದು, ಆ ಮನೇಲಿ ಇದ್ರಲ್ಲ ಅವ್ರು ಗೊತ್ತಾ ಅಂತ ಕೇಳ್ತಾನೆ ಸೂರ್ಯ. ಆಗ ಹೌದು ಸರ್ ಗೊತ್ತು, ದೊಡ್ಡ ಫ್ರಾಡ್ ಅವನು, ತುಂಬ ಜನ ಅವನ ಮನೆಗೆ ಬರ್ತಾಯಿದ್ರು ಹೋಗ್ತಾಯಿದ್ರು, ಇಂಗ್ಲೀಷಲ್ಲಿ ಮಾತಾಡೋರು ಅಂತ ಎಳ್ನೀರು ಮಾರೋನು ಹೇಳ್ತಾನೆ. ಆಗ ಅವ್ರ ಮನೆಗೆ ಒಬ್ಬ ವ್ಯಕ್ತಿ ಬರ್ತಿದ್ದ ಸರ್, ಅವನು ಆ ಮನೆಗೆ ಒಬ್ಬ ವ್ಯಕ್ತಿ ಬರ್ತಿದ್ದ ಸರ್, ಅವನು ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದ ಅಂತ ಎಳ್ನೀರು ಮಾರೋನು ಹೇಳ್ತಾನೆ. ಸೂರ್ಯ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾ ಅಂತಾನೆ. ಆಗ ಎಳ್ನೀರು ಮಾರೋರು ಇಲ್ಲ ಸರ್ ಗೊತ್ತಿಲ್ಲ, ಆದರೆ ಒಬ್ಬರು ಹೆಂಗಸರಿದ್ದಾರೆ, ಅವ್ರಿಗೆ ಗೊತ್ತಿರ್ಬೋದು ಅಂತಾನೆ. ಆಗ ಸೂರ್ಯ ಹೌದಾ, ಹಾಗಾದರೆ ಅವ್ರ ಅಡ್ರೆಸ್ ಕೊಡಿ ಅಂತಾನೆ. ಅವ್ರ ಮನೆ ಅಡ್ರೆಸ್ನ ಎಳ್ನೀರು ಮಾರೋನು ತಂದು ಕೊಡ್ತಾನೆ. ಆಗ ಸೂರ್ಯ ತುಂಬ thanks sir ಅಂತ ಹೇಳಿ ದುಡ್ಡು ಕೊಟ್ಟು ಅಲ್ಲಿಂದ ಪಾರ್ಕ್ ಫ್ರೆಂಡ್ ಜೊತೆ ಹೋಗ್ತಾನೆ. ನಂತರ ಇಬ್ಬರು ಬಂದು ಕಾರ್ನಲ್ಲಿ ಕೂತ್ಕೊಂಡಾಗ ಅಲ್ಲಿದ್ದ ಛಾಯಾ ಕೊಟ್ಟಿರೋ ಗ್ಲಾಸ್ನ ನೋಡಿ ಪಾರ್ಕ್ ಫ್ರೆಂಡ್ ಹಾಕೋತಾರೆ. ಆಗ ಸೂರ್ಯ, ಏಯ್ ಆ ಥರ ಎಲ್ಲ ಹಾಕೋಬಾರ್ದು ಕೊಡಪ್ಪ ಅಂತ ಹೇಳಿ ಗ್ಲಾಸ್ನ ತಗೋತಾನೆ. ನಂತರ ಮೀನಾಗೆ ಕಾಲ್ ಮಾಡಿ ಎಲ್ಲೇ ಇದೆಯಾ ಮೀನಾ ಅಂತಾನೆ. ಆಗ ಮೀನಾ ಅಮ್ಮ ಅಂಗಡಿಯಲ್ಲಿದ್ದೀನಿ ಅಂತಾಳೆ. ಸರಿ ಆಯಿತು, ನನ್ನ ಜೊತೆ ಒಂದು ಎಕ್ಸ್ಟ್ರಾ ಲಗೇಜ್ ಇದೆ, ಅದನ್ನು ಇಳಿಸ್ಬಿಟ್ಟು ಬರ್ತೀನಿ ಅಂತ ಸೂರ್ಯ ಹೇಳಿದಾಗ ಪಾರ್ಕ್ ಫ್ರೆಂಡು, ಏನು ನಾನು ಎಕ್ಸ್ಟ್ರಾ ಲಗೇಜಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲಪ್ಪ, ಅಣ್ಣನ ಫ್ರೆಂಡು ಅಂತ ಒಂದು ಮರ್ಯಾದೆನೇ ಇಲ್ಲದೆ ಎಕ್ಸ್ಟ್ರಾ ಲಗೇಜ್ ಅಂತ ಹೇಳ್ತಿದ್ಯಲ್ಲ ಅಂತ ಪಾರ್ಕ್ ಫ್ರೆಂಡ್ ಕೇಳಿದಾಗ, ನಮ್ಮ ಅಣ್ಣನಿಗೆ ಮರ್ಯಾದೆ ಕೊಡೋದಿಲ್ಲ, ನಾನು ನಿನಗೆ ಹೆಂಗೆ ಕೊಡಲಿ, ಸುಮ್ಮನೆ ಬಾರಯ್ಯ ಅಂತ ಅಂತಾನೆ. ಆಗ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಸೂರ್ಯ ಛಾಯಾ ಕೊಟ್ಟಿರೋ ಸನ್ ಗ್ಲಾಸ್ನ ಹಾಕ್ಕೊಂಡು ಕಾರಿಂದ ಇಳಿತಾನೆ. ಅದನ್ನು ನೋಡಿ ಮೀನಾ ಮತ್ತು ಕನಕಗೆ ಖುಷಿಯಾಗುತ್ತೆ. ಆಗ ಮೀನಾ, ಏನ್ರಿ ಇದು ಅಂತಾಳೆ. ಆಗ ಕನಕ, ಏನಕ್ಕ ಇದು ಭಾವ ಇಷ್ಟೊಂದು ಸ್ಟೈಲಾಗಿ ಬರ್ತಾ ಇದ್ದಾರೆ, ಪರಾಗಿದ್ದೀರಾ ಅಂತಾಳೆ. ಹೌದಾ, ನಿಜಾನಾ ಅಂತಾನೆ. ಹೌದು ಭಾವ, ಸೂಪರ್ ಸ್ಟಾರ್ ಥರ ಕಾಣ್ತಾ ಇದ್ದೀರಾ ಅಂತಾಳೆ. ಆಗ ಮೀನಾ, ಏ ಕನಕ, ದೇವಸ್ಥಾನದ ಮುಂದೆ ಸುಳ್ಳೆಲ್ಲ ಹೇಳ್ಬಾರ್ದು ಕಣೆ ಅಂತಾಳೆ. ಆಗ ಸೂರ್ಯ ಗ್ಲಾಸ್ ತೆಗೆದು, ಹಾಗಾದರೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದೀಯಾ ಅಂತಾನೆ. ಆಗ ಎಲ್ಲರೂ ನಗ್ತಾ ಇರ್ತಾರೆ. ಮೀನಾ, ಆ ರೀತಿಯೆಲ್ಲ ಏನೂ ಇಲ್ಲ ರೀ, ಹೌದು ಏನು ಹೊಸ ಗ್ಲಾಸ್ ಹಾಕಿದ್ದೀರಾ ಅಂತಾಳೆ. ಸೂರ್ಯ, ಚೆನ್ನಾಗಿಲ್ಲ ಅಂತ ಹೇಳಿದ್ಯಲ್ಲ, ನಾನು ಯಾಕೆ ನಿನ್ನ ಹತ್ರ ಹೇಳಬೇಕು, ಹೋಗು ಅಂತಾನೆ. ಆಗ ಮೀನಾ, ರೀ ಸುಮ್ಮನೆ ಹಾಗೆ ಹೇಳಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ, ಎಲ್ಲಿ ಸಿಕ್ತು ಇದು ಅಂತ ಕೇಳ್ತಾಳೆ. ಆಗ ಸೂರ್ಯ, ನಾನು ತಗೊಂಡಿಲ್ಲ ಕಣೆ, ನನಗೆ ಅಂತ ಯಾರೋ ಒಬ್ಬರು ತಂದು ಕೊಟ್ಟರು, ನಿನಗೂ ತಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಮೀನಾ, ಏನು ನನಗೂ ತಂದಿದ್ದೀರಾ, ನನಗೆ ಯಾಕ್ರಿ ಅಂತಾಳೆ. ಸೂರ್ಯ, ಏಯ್ ಸುಮ್ಮನೆ ಇರೇ ಅಂತ ಗ್ಲಾಸ್ನ ಮೀನಾಗೆ ಹಾಕ್ತಾನೆ. ಅತ್ತೆ ಹೇಗಿದೆ ಅಂತಾನೆ. ಇಬ್ಬರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಪ್ಪ ಅಂತ ಕುಸುಮ ಹೇಳ್ತಾರೆ. ಆಗ ಕನಕ, ಭಾವ ಅಕ್ಕಂಗಿಂತ ನೀವೇ ಸೂಪರಾಗಿ ಕಾಣ್ತಾ ಇದ್ದೀರಾ ಅಂತಾಳೆ. ಹೌದಾ, ಇದನ್ನು ಯಾರೋ ಕೊಟ್ಟರು ಅಂತ ಹೇಳಿದ್ರಲ್ಲ, ಯಾರು ಅಂತ ಮೀನಾ ಕೇಳಿದಾಗ, ಅದೇ ಕಣೆ ಅವತ್ತು ಕೆನಡಾದಿಂದ ಒಬ್ಬರು ಬಂದಿದ್ದರು ಅಂತ ಹೇಳಿದ್ನಲ್ಲ, ಅವ್ರು ಕೊಟ್ಟಿದ್ದು ಅಂತಾನೆ ಸೂರ್ಯ. ಹಾಗೆ ಎಲ್ಲ ಸೇರಿ ಸೆಲ್ಫಿ ತಗೋತಾರೆ. ಆಗ ಕನಕ, ಭಾವ ಆ ಫೋಟೋನ ನನ್ನ ಮೊಬೈಲ್ ಕಳಿಸ್ಕೋತೀನಿ, ನಿಮ್ಮ ಮೊಬೈಲ್ನ ಕೊಡಿ ಅಂತಾಳೆ. ಆಗ ಸೂರ್ಯ ಸರಿ ತಗೋ ಅಂತ ಮೊಬೈಲ್ನ ಕೊಡ್ತಾನೆ. ಆ ಫೋಟೋನ ಮೀನಾ ಮತ್ತು ಕನಕ ಇಬ್ಬರು ನೋಡ್ತಿರ್ಬೇಕಾದ್ರೆ ಅದರಲ್ಲಿ ಛಾಯಾ ಫೋಟೋನ ಕನಕ ನೋಡ್ತಾಳೆ. ಭಾವ ಇವ್ರು ಯಾರು ಅಂತ ಕೇಳ್ತಾಳೆ. ಆಗ ಸೂರ್ಯ, ಅವರೇ ಕನಕ, ಕೆನಡಾಯಿಂದ ಬಂದಿರೋದು ಅಂತ ಹೇಳದ್ನಲ್ಲ ಮೀನಾ, ಅವರೇ ಕಣೆ ಅಂತಾನೆ. ಆಗ ಕನಕ, ಭಾವ ಇವ್ರನ್ನೆಲ್ಲೋ ನೋಡಿದ್ದೀನಿ ಅಂತ ಅಂತಾಳೆ. ಸೂರ್ಯ, ನೀನು ಹೇಗಮ್ಮ ನೋಡೋದಕ್ಕೆ ಸಾಧ್ಯ, ಅವ್ರು ಇರೋದು ಕೆನಡಾದಲ್ಲಿ, ಯಾವಾಗಲೋ ಒಂದು ಸಲ ಇಲ್ಲಿಗೆ ಬರೋದು ಅಂತಾನೆ. ಆಗ ಕನಕ ಯೋಚನೆ ಮಾಡಿ ಮನೋಜ್ನ ಮದುವೆ ರಿಸೆಪ್ಷನ್ನಲ್ಲಿ ನೋಡಿದ ನೆನಪು ಬರುತ್ತೆ. ಅಕ್ಕ ಇವಳು ಯಾರು ಅಂತ ಗೊತ್ತಾಗ್ಲಿಲ್ವಾ ಅಂತಾಳೆ. ಆಗ ಮೀನಾ ಯಾರು ಅಂತಾಳೆ. ಕನಕ, ಅದೇ ಅಕ್ಕ ನಿಮ್ಮ ಮದುವೆ ದಿನ ಬಂದಿದ್ಲಲ್ಲ ಆ ಹುಡುಗಿ ಅಂತಾಳೆ. ನಮ್ಮ ಮದುವೆ ದಿನನಾ ಅಂತ ಸೂರ್ಯ ಅಂತಾನೆ. ಆಗ ಕನಕ, ಅದಾಗಲ್ಲ ಭಾವ, ನಿಮ್ಮ ಅಣ್ಣನ ಜೊತೆ ಎಂಗೇಜ್ಮೆಂಟ್ ಆದಮೇಲೆ ರಿಸೆಪ್ಷನ್ ಆಯ್ತಲ್ಲ, ಆ ರಿಸೆಪ್ಷನ್ಗೆ ಈ ಹುಡುಗಿ ಬಂದಿದ್ದು ಅಂತ ಹೇಳ್ತಾಳೆ. ಆಗ ಮೀನಾ ಮೊಬೈಲ್ನ ತಗೊಂಡು ಝೂಮ್ ಮಾಡಿ, ನಾನು ಎಲ್ಲೋ ನೋಡ್ದಂಗಿದೆ ಅಂತಾಳೆ. ನಾವು ನೋಡಿದಾಗ ಮನೋಜ್ ಅವ್ರ ಜೊತೆ ನಿಂತ್ಕೊಂಡು ಮಾತಾಡ್ತಾ ಇದ್ದರು ಅಂತಾಳೆ. ಮೊಬೈಲ್ನ ತಗೊಂಡು ಕನಕ ಸರಿಯಾಗಿ ನೋಡಿ ಹೇಳು, ಇವರೇನಾ ಅಂತ ಸೂರ್ಯ ಕೇಳ್ತಾನೆ. ಆಗ ಕನಕ, ಹೌದು ಭಾವ, ನನಗೆ ಅವತ್ತೇ ಡೌಟ್ ಬಂತು, ಆ ಹುಡುಗಿ ಹಿಂದೆನೇ ಹೋದೆ, ಫೋನಲ್ಲಿ ಒಂದು ಹೆಸ್ರು ಹೇಳಿದ್ಲು, ಹಾಂ ನಾನು ಛಾಯಾ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ಲು ಅಂತ ಹೇಳ್ತಾಳೆ. ಆಗ ಸೂರ್ಯನಿಗೆ ಮೀನಾಗೆ ಶಾಕ್ ಆಗುತ್ತೆ. ಛಾಯಾನ ಅಂತ ಸೂರ್ಯ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಆಗ ಮೀನಾ ರೀ, ನಿಮ್ಮ ಅಣ್ಣ ಲವ್ ಮಾಡ್ತಾ ಇದ್ದಿದ್ದು ಹುಡುಗಿ ಹೆಸರು ಛಾಯಾ ಅಲ್ವಾ, ಅವಳೇ ಅಲ್ವಾ ನಿಮ್ಮ ಅಣ್ಣನ ಯಾಮಾರಿಸಿ ಓಡೋಗಿದ್ದು ಅಂತಾಳೆ. ಆ ಹುಡುಗಿ ಇವಳೇನಾ ಅಳಿ ಅಂದರೆ, ಆ ಹುಡುಗಿ ಇವಳೇನಾ ಅಳಿ ಅಂದರೆ ಅಂತ ಕುಸುಮ ಕೇಳಿದಾಗ, ಅಲ್ಲ ರೀ, ನಿಮ್ಮ ಅಣ್ಣ ಹೇಳ್ತಾ ಇದ್ರು ತಾನೆ ನಮ್ಮ ಅಣ್ಣನಿಗೆ ಮೋಸ ಮಾಡಿ ಅವಳು ಕೆನಡಾಗೆ ಓಡೋಗಿದ್ದಾಳೆ, ಇವಳೇ ಅವಳಿರಬೇಕು ನೋಡ್ರಿ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಹೌದು ಕಣೆ ಮೀನಾ, ಇವಳು ಕೆನಡಾದಿಂದನೇ ಬಂದಿರೋದು, ಸಲ ಬಂದಿದ್ಲು, ಆವಾಗ ಸಾಕ್ಷಿಗೆ ನನ್ನ ಕೈಯಲ್ಲೇ ಸೈನ್ ಹಾಕ್ಸಿದ್ರು. ನಿನ್ನೆನೂ ಅಷ್ಟೇ ರಿಜಿಸ್ಟರ್ ಆಫೀಸಿಗೆ ಬಂದಾಗ ಈ ಹುಡುಗಿ ಅಲ್ಲಿಗೆ ಹೋಗಿದ್ಲು, ನಾನು ಯಾರನ್ನು ನೋಡಬಾರ್ದು ಅಂತ ಇದ್ನೋ ಅವರನ್ನ ನೋಡಿದೆ ಅಂತ ಮಾಡ್ಕೊಂಡ್ಲು. ಆಗ ಅಲ್ಲಿಗೆ ಮನೋಜ ಪೌಡ್ರು ಇಬ್ಬರು ಬಂದಿದ್ರು ಅಂತ ಸೂರ್ಯ ಹೇಳ್ಬೇಕಾದ್ರೆ ಮೀನಾ ರೀ, ಹಾಗಾದರೆ ಆ ಹುಡುಗಿನೇ ಅನಿಸುತ್ತೆ ರೀ, ಇವಳು ನಿಮ್ಮ ಅಣ್ಣನ ಹತ್ರ ದುಡ್ಡು ಎತ್ಕೊಂಡು ಹೋಗಿದ್ದು ಇವಳೇ ಅನಿಸುತ್ತೆ, ನಿಮ್ಮ ಅಣ್ಣನ ಲವ್ ಮಾಡಿದ್ದು ಇವಳು ಅನಿಸುತ್ತೆ ಅಂತಾಳೆ. ಆಗ ಕನಕ, ಅಕ್ಕ ಡೌಟೇ ಇಲ್ಲ, ಅವಳೇ ಅಕ್ಕ ಅಂತಾಳೆ. ಆಗ ಸೂರ್ಯ ಕೋಪದಲ್ಲಿ ಇವಳನ್ನ ನಮ್ಮ ಅಪ್ಪನ ದುಡ್ಡು ಎತ್ಕೊಂಡು ಓಡೋದವಳು, ಇವಳಿಗೋಸ್ಕರ ಅಲಿತಾ ಇದ್ದಿದ್ದು. ಮೀನಾ, ಅಲ್ಲ ಕಣೆ, ಇಲ್ಲಿ ಏನೋ ತಪ್ಪಾಗಿ ನಡೀತಾ ಇದೆ. ಹೋದ ಸಲ ಇವಳು ಬಂದೋದ್ಮೇಲೆ ಮನೋಜ ನನ್ನ ಅಂಗಡಿಗೆ ದುಡ್ಡು ಸಿಕ್ತು ಅಂತ ಅಂಗಡಿ ಶುರು ಮಾಡಿದ. ಇಲ್ಲೇನೋ ನಡೀತಿದೆ ಕಣೆ, ಇದನ್ನು ಕಂಡುಹಿಡಿಲೇಬೇಕು, ಬರ್ತೀನಿ ಇರು ಅಂತ ಸೂರ್ಯ ಅರ್ಜೆಂಟಾಗಿ ಛಾಯಾ ಇರೋ ಬಿಲ್ಡಿಂಗ್ಗೆ ಅಪಾರ್ಟ್ಮೆಂಟಿಗೆ ಬರ್ತಾನೆ. ಅಲ್ಲಿಗೆ ಬಂದು ಛಾಯಾ ಮನೆ ಕಾಲಿಂಗ್ ಬೆಲ್ನ ಮಾಡ್ತಾನೆ. ಆಗ ಛಾಯಾ ಬಂದು ಡೋರ್ ಓಪನ್ ಮಾಡ್ತಾಳೆ. ನಂತರ ಸೂರ್ಯ, ನೀವಾ, ನಿಮಗೆ ಕಾಲ್ ಮಾಡಲೇ ಇಲ್ವಲ್ಲ, ಇವತ್ತು ನಾನೆಲ್ಲೂ ಆಚೆ ಹೋಗೋದಿಲ್ಲ ಅಂತ ಛಾಯಾ ಹೇಳ್ತಾಳೆ. ಸೂರ್ಯ, ನಿಮ್ಮನ್ನು ಆಚೆ ಕರ್ಕೊಂಡು ಹೋಗೋದಕ್ಕೆ ಬಂದಿಲ್ಲ ನಾನು, ನನಗೆ ದುಡ್ಡು ಬೇಕು ಅಂತ ಸೂರ್ಯ ಹೇಳ್ತಾನೆ. ಆಗ ಛಾಯಾ, ಏನು ಹೇಳ್ತಾ ಇದ್ದೀರಾ ನೀವು, ನನಗೆ ಏನೂ ಅರ್ಥ ಆಗ್ತಾ ಇಲ್ಲ ಅಂತಾಳೆ. ಆಗ ಸೂರ್ಯ, ಅರ್ಥ ಮಾಡಿಸೋದಕ್ಕೆ ಬಂದಿದ್ದೀನಿ ಅಂತ ಛಾಯಾ ಮನೆ ಒಳಗೆ ಬಂದು ಕೂತ್ಕೋತಾನೆ. ಆಗ ಛಾಯಾ, ಸೂರ್ಯ ಅವರೇ, ನಿಮ್ಮ ಕಾರ್ ಬೇಡ ಅಂತ ಹೇಳಿದರೆ ನೀವು ನಿಮ್ಮ ಪಾಡಿಗೆ ಈ ರೀತಿ ಮನೆ ಒಳಗೆ ಬಂದು ನುಗ್ಗಿ ಬರ್ತಾ ಇದ್ದೀರಲ್ಲ, ನಾನು ಬೇಡ ಅಂತ ಹೇಳ್ತಾ ಇಲ್ವಾ, ಆಚೆ ನಡೀರಿ ಅಂತಾಳೆ. ಆಗ ಸೂರ್ಯ, ಹೇಳಾಯ್ತಲ್ಲ ಛಾಯಾ ಅಂತಾನೆ. ಆಗ ಛಾಯಾ, ಏನೋ ನನ್ನ ಹೆಸ್ರಿಡಿದು ಕರಿತಾ ಇದ್ದೀರಾ ಅಂತಾಳೆ. ಆಗ ಸೂರ್ಯ, ಹೆಸ್ರಿಟ್ಟಿರೋದೇ ಕರೆಯೋದಕ್ಕೆ ತಾನೇ ಛಾಯಾ ಅಂತ ಅಂತಾನೆ. ಆಗ ಛಾಯಾ, ನಿಮ್ಮ ಮಾತು ನಿಮ್ಮ ಆ್ಯಕ್ಟಿವಿಟಿ ಯಾವುದೂ ಸರಿ ಇಲ್ಲ, ಮರ್ಯಾದೆಯಿಂದ ಆಚೆ ಹೋಗಿ ಅಂತಾಳೆ. ಆಗ ಸೂರ್ಯ, ಇರು, ನಿನ್ನ ಹೆಸರು ಛಾಯಾ ತಾನೇ ಅಂತ ಕೇಳಿದಾಗ ಛಾಯಾ, ಗೊತ್ತಿದೆ ತಾನೇ, ಮತ್ತೆ ಯಾಕೆ ಇವಾಗ ಕೇಳ್ತಾ ಇದ್ದೀರಾ, ಸ್ವಲ್ಪನೂ ರೆಸ್ಪೆಕ್ಟ್ ಕೊಡದೆ ಮಾತಾಡ್ತಾ ಇದ್ದೀರಾ, ನಿಮ್ಮಂಥವ್ರಿಗೆಲ್ಲ ಇಷ್ಟೊಂದು ಜಾಗ ಕೊಟ್ಟಿದ್ದೇ ತಪ್ಪಾಗೋಯ್ತು, ನಿಮ್ಮನ್ನು ಲಿಮಿಟಲ್ಲೇ ಇಡಬೇಕಾಗಿತ್ತು ಅಂತಾಳೆ. ಆಗ ಸೂರ್ಯ, ಛಾಯಾ, ನಿಮ್ಮ ಮುಂದೆ ಇರೋದು ಡ್ರೈವರ್ ಸೂರ್ಯ ಅಲ್ಲ, ಇಲ್ಲಿ ಬಂದು ಕೂತ್ಕೊಂಡಿರೋದು ಸ್ವಲ್ಪ ಮೆಂಟಲ್ ಥರ. ಯಾರಾದರೂ ಏನಾದರೂ ತಪ್ಪು ಮಾಡಿದರೆ ಮಾಡಿದ್ದಾರೆ ಅಂತಂದರೆ ಅವ್ರನ್ನ ಸುಮ್ಮನೆ ಬಿಡೋ ಅಂಥವನೇ ಅಲ್ವೇ ಅಲ್ಲ, ದೊಡ್ಡ ಕೋಪಿಷ್ಟ ಅಂತಾನೆ. ಆಗ ಛಾಯಾ, ನೀವು ಮಾತಾಡ್ತಾ ಇರೋದು ನನಗೆ ಯಾವುದೂ ಅರ್ಥ ಆಗ್ತಿಲ್ಲ ಅಂತಾಳೆ. ಆಗ ಸೂರ್ಯ, ಸರಿ ಅರ್ಥ ಆಗೋ ರೀತಿ ಒಂದು ಪ್ರಶ್ನೆ ಕೇಳ್ತೀನಿ ನಿನಗೆ, ಮನೋಜ ಗೊತ್ತು ತಾನೆ ಅಂತ ಕೇಳ್ತಾನೆ. ಆಗ ಛಾಯಾ ಮನೋಜನ ಅಂತಾಳೆ. ಆಗ ಸೂರ್ಯ, ಯಾಕೆ ನಿನ್ನ ಹಳೆ ಲವ್ವರ್ ಮನೋಜ ಅಂತಾನೆ. ಆಗ ಛಾಯಾ, ಏನು ಮಾತಾಡ್ತಾ ಇದ್ದೀರಾ, ಸುಮ್ಮನೆ ಏನು ಮಾತಾಡ್ತಾ ಇದ್ದೀರಾ ಅಂತ ಛಾಯಾ ಏನು ಮಾತಾಡದೆ ಸುಮ್ಮನೆ ಕೂತ್ಕೋತಾಳೆ. ಆಗ ಸೂರ್ಯ, ಅದೇ ಅಲ್ವಾ, ಒಬ್ಬನೋ ಇಬ್ಬರೋ ಇದ್ದಿದ್ರೆ ಪರವಾಗಿರಲಿಲ್ಲ, ಎಷ್ಟು ಜನನೋ ಏನೋ ಅಂತಾನೆ. ಆಗ ಛಾಯಾ, ಏಯ್ ಮಾತಿನ ಮೇಲೆ ನಿಗಾ ಇರಲಿ ಅಂತಾಳೆ. ಆಗ ಸೂರ್ಯ, ನಾನೇನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ನೋ ಅದನ್ನೇ ಮಾತಾಡ್ತಾ ಇದ್ದೀನಿ, ನೀನು ಪಾಪದ ಹುಡುಗಿ, ಏನೂ ಗೊತ್ತಿಲ್ಲದೆ ಇರೋಳು, ಆಚೆ ಕಡೆ ದೇಶದಿಂದ ಬಂದಿದ್ದೀಯಾ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ನೀನು ಎಂಥ ಕಳ್ಳಿ ಅಂತ ನನಗೆ ಇವಾಗ ಗೊತ್ತಾಯಿತು ಅಂತಾನೆ. ಆಗ ಛಾಯಾ, ನೋಡಿ ಸೂರ್ಯ, ಬೇಡದೇ ಇರೋದನ್ನು ಮಾತಾಡ್ತಾ ಇದ್ದೀರಾ ನೀವು ಅಂತಾಳೆ. ಆಗ ಸೂರ್ಯ, ಸರಿ ಆಯಿತು, ನಿನಗೆ ಬೇಕಾಗಿರುವಂಥದ್ದನ್ನೇ ಮಾತಾಡ್ತೀನಿ, ನಿನಗೆ ಮನೋಜ ಗೊತ್ತು ತಾನೆ ಅಂತ ಕೇಳ್ತಾನೆ. ಆಗ ಛಾಯಾ, ಅವನಿಗೂ ನಿನಗೂ ಏನು ಸಂಬಂಧ ಅಂತ ಕೇಳ್ತಾಳೆ. ಆಗ ಸೂರ್ಯ ಕೋಪದಲ್ಲಿ, ಇಬ್ಬರು ಮೈಯಲ್ಲಿ ಹರಿತಿರೋದು ಒಂದೇ ರಕ್ತ, ಅವನು ನನ್ನ ಅಣ್ಣ ಅಂತಾನೆ. ಏನೋ ಅಣ್ಣನ ಅಂತ ಛಾಯಾ ಶಾಕ್ ಆಗ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಯಿತು.